ಅವಾಚ್ಯ ಶಬ್ದ ಪದಬಳಕೆ ಹಿನ್ನೆಲೆಯಲ್ಲಿ ಬಂಧನಕ್ಕೊಳಗಾಗಿದ್ದ ಸಿ ಟಿ ರವಿ ಅವರಿಗೆ ಇದೀಗ ಹೈಕೋರ್ಟ್ ಸದ್ಯ ಬಿಡುಗಡೆ ಭಾಗ್ಯವನ್ನು ಕೊಟ್ಟಿದೆ. ನಾಳೆ ಮತ್ತೆ ಸಿ ಟಿ ರವಿ ಅವರು ಆ, ಏನು ಕೋರ್ಟ್ ಮುಂದೆ ಹಾಜರಾಗಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇನ್ನೂ ವಿಚಾರಣೆ ಹಂತದಲ್ಲಿರೋದ್ರಿಂದಾಗಿ ಆ, ಇವತ್ತು ವಿಚಾರಣೆಯನ್ನು ಕೈಗೆತ್ತಿಕೊಳ್ಳಲಾಗಿತ್ತು. ಏನು ಬೆಳಗಾವಿಯಲ್ಲೂ ಕೂಡ ವಿಚಾರಣೆ ನಡೆಸಿದರು ಸುದೀರ್ಘವಾಗಿ ಒಂದು ಅರ್ಧ ಗಂಟೆಗಳ ಕಾಲ. ಅದಾದ ಬಳಿಕ ಬೆಳಗಾವಿ ಕೋರ್ಟ್ನ ನ್ಯಾಯಾಧೀಶರು ಬೆಂಗಳೂರಿನ ಕೋರ್ಟ್ಗೆ ಅದನ್ನು ಶಿಫ್ಟ್ ಮಾಡಿದರು, ಅಂದರೆ ಹಸ್ತಾಂತರವನ್ನು ಮಾಡಿದರು. ಅದಾದ ಬಳಿಕ ಸಿ ಟಿ ರವಿ ಅವರನ್ನ ಬೆಂಗಳೂರು ಬೆಂಗಳೂರಿನ ಕೋರ್ಟ್ಗೆ ಏನಂತಂದರೆ ಬೆಳಗಾವಿ ಪೊಲೀಸರು ಕರೆದುಕೊಂಡು ಬಂದು ಹಾಜರನ್ನು ಪಡಿಸಿದರು. ಅದಾದ ಬಳಿಕ ಹೈಕೋರ್ಟ್ನಲ್ಲಿ ಸಿ ಟಿ ರವಿ ಅವರನ್ನು ಸದ್ಯಕ್ಕೆ ಬಿಡುಗಡೆಗೊಳಿಸಿ ಮತ್ತೆ ನಾಳೆ ಈ ಒಂದು ಪ್ರಕರಣದ ಬಗ್ಗೆ ಆ, ವಾದ ವಿವಾದ ನಡೆಯುತ್ತೆ, ಮತ್ತು ನಾಳೆ ಈ ಒಂದು ಪ್ರಕರಣದ ತೀರ್ಪನ್ನು ಕೊಡಲಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಇದೀಗ ಸದ್ಯಕ್ಕೆ ಸಿ ಟಿ ರವಿ ಅವರು ಬಿಡುಗಡೆ ಆಗಿರುವಂಥದ್ದು. ನಾಳೆ ಏನಾದರೂ ಸಿ ಟಿ ರವಿ ಅವರಿಗೆ ಕೋರ್ಟ್ನಲ್ಲಿ ಬೇಲ್ ಸಿಗದೇ ಇದ್ದರೆ ಮತ್ತೆ ಬಂಧನಕ್ಕೊಳಗಾಗಬೇಕಾಗುತ್ತೆ, ಮತ್ತೆ ಜೈಲು ಪಾಲಾಗಬೇಕಾಗುತ್ತೆ. ನಾಳೆ ಏನಾಗುತ್ತೆ ಕಾದು ನೋಡಬೇಕಾಗಿದೆ.